ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇಂದು ಬೀದರ್ ಜಿಲ್ಲೆಯ ಅಂಬೇಡ್ಕರ್ ವೃತ್ತದ ಹತ್ತಿರ ಭೀಮರಾವ್ ದಲಿತ ಸಂಘರ್ಷ ಸಮಿತಿ ಬೀದರ್ ವತಿಯಿಂದ ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ನಡೆಯಲಿರುವಂತಹ ವಿದ್ಯಾಮಾತೆ ಸಾವಿತ್ರಿಬಾಯಿ ಫುಲೆರವರ ನೂರ ತೊಂಬತ್ಮೂರನೇ ಜಯಂತಿಯ ಪ್ರಯುಕ್ತ ಕರಪತ್ರ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಸಂಜುಕುಮಾರ್ ಮೇತ್ರೆ ಮತ್ತು ತುಕಾರಾಮ್ ಹಸನ್ಮುಖಿ ಹಾಗೂ ಇನ್ನಿತರರು ಇದ್ದರು. ಭೀಮಾ ದಲಿತ ಸಂಘರ್ಷ ಸಮಿತಿ ವಿದ್ಯಾಮಾತೆ ಸಾವಿತ್ರಿಬಾಯಿ ಫುಲೆಯವರ ನೂರ ತೊಂಬತ್ಮೂರನೇ ಜಯಂತಿ ಅಂಗವಾಗಿ ಬೀದರ್ ಅಂಬೇಡ್ಕರ್ ವೃತ್ತ ಹತ್ತಿರ ಕರಪತ್ರ ಬಿಡುಗಡೆ ಸಂಜುಕುಮಾರ್ ಮೇತ್ರೆ, ಜಿಲ್ಲಾ ಭೀಮವಾದ ಅಧ್ಯಕ್ಷರು ಕಲ್ಯಾಣರಾವ್ ಭೋಸ್ಲೆ, ರಾಜ್ಕುಮಾರ್ ಭಾರತಿ, ಚಂದ್ರಕಾಂತ್ ನಿರಟೆ, ಮಹೇಶ್ ಕುರ್ನಾಳ್ಕರ್, ರಾಜ್ಕುಮಾರ್ ಭಾವಿಕಟ್ಟಿ ಹಾರಗೇರಿ, ದಶರಥ್ ದೊಡ್ಮನಿ, ಓಂಕಾರ್ ಮಾಸ್ಟರ್ ಹಾವೆ, ಸಂತೋಷ್ ಭಾಗ್ಯ ಮೇಲೂರ್ ಇನ್ನಿತರೆ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭೀಮವಾದ ದಲಿತ ಸಂಘರ್ಷ ಸಮಿತಿಗೆ, ಭೀಮವಾದ ದಲಿತ ಸಂಘ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತೀಯ ಸಂವಿಧಾನಕ್ಕೆ, ಭೀಮವಾದ ದಲಿತ ಸಂಘರ್ಷ ಸಮಿತಿಗೆ, ಭೀಮವಾದ ದಲಿತ ಸಂಘರ್ಷ ಸಮಿತಿಗೆ. ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ವಿದ್ಯಾಮಾತೆ ಸಾವಿತ್ರಿಬಾಯಿ ಫುಲೆರವರ ನೂರ ತೊಂಬತ್ತ ಮೂರನೆಯ ಜಯಂತಿ ಅಂಗವಾಗಿ ಉಚಿತ ಶಿಕ್ಷಣ ನಮ್ಮ ಸಂವಿಧಾನಬದ್ಧ ಹಕ್ಕು ರಾಜ್ಯ ಮಟ್ಟದ ಸಮಾವೇಶ ಈ ಒಂದು ಕಾರ್ಯಕ್ರಮ ಟೌನ್ ಹಾಲ್ ಬೆಂಗಳೂರಿನಲ್ಲಿ ನಡೆಯಲಿದೆ. ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ. ಇದರ ಒಂದು ರಾಜ್ಯ ಕೋರ್ ಕಮಿಟಿಯ ಅಧ್ಯಕ್ಷ ಯಾರಿದ್ದಾರೆ ಅಂತಂದ್ರೆ ನಮ್ಮ ಸಿದ್ಧಾರ್ಥ್ ಸಿಂಗ್ಗೆ ಹೋರಾಟಗಾರಿದ್ದಾರೆ. ರಾಜ್ಯ ಸಂಚಾಲಕರು ಬಿ ಎನ್ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಈ ಹೋರಾಟ ನಡೀತಾ ಇದೆ. ಇವತ್ತು ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ನಮ್ಮ ಬೀದರ್ ಜಿಲ್ಲಾ ಸಂಚಾಲಕರಾದ ಸಂಜೀವ್ ಕುಮಾರ್ ಮೇತ್ರೆ ಅವರ ನೇತೃತ್ವದಲ್ಲಿ ಇವತ್ತೆಲ್ಲಾ ದಲಿತ ಪರ ಸಂಘಟನೆ ಮುಖಂಡರು ಸೇರಿ ಇವತ್ತು ಆ ಒಂದು ಸಾವಿತ್ರಿ ಫುಲೆರವರ ನೂರ ತೊಂಬತ್ಮೂರನೇ ಒಂದು ಆ ಹುಟ್ಟುಹಬ್ಬ ಬಹಳ ವಿಜೃಂಭಣೆ ಇರುವ ನಿಮಿತ್ತವಾಗಿ ಇವತ್ತು ಕರಪತ್ರ ಬಿಡುಗಡೆ ಮಾಡಿದ್ವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದ ಕಲ್ಯಾಣರಾವ್ ಭೋಸ್ಲೆ ಸರ್ ಆ ಮತ್ತು ನಮ್ಮ ರಾಜ್ಕುಮಾರ್ ಮೂಲ್ಭಾರತಿ ಸರ್, ಭೀಮಾರ್ಮಿಯ ಜಿಲ್ಲಾಧ್ಯಕ್ಷರಾದ ನಮ್ಮ ಅಂಬರೀಶ್ ಕುದ್ರೆ ಅವರು, ಗೌತಮ್ ಪ್ರಸಾದ್ ಅವರು, ಹೀಗೆ ಹತ್ತು ಚಂದ್ರಕಾಂತ್ ನಿರಾಟೆ ಸರ್ ನಮ್ಮ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು ಎಲ್ಲರೂ ಇದಕ್ಕೆ ಒಂದು ಸಪೋರ್ಟ್ ಮಾಡ್ತಾ ಇದಾರೆ. ಈ ಒಂದು ಸಾವಿತ್ರಿ ಫುಲೆ ಅವರು ಯಾವುದೇ ಒಂದು ಜಾತಿ ಧರ್ಮಕ್ಕೆ ಒಂದು ಸಂಘಟನೆಗೆ ಸೀಮಿತ ಅಲ್ಲ. ಅವರ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗ್ತಾ ಇದ್ದೀವಿ. ಸುಮಾರು ಒಂದು ನೂರು ಜನಕ್ಕಿಂತ ಹೆಚ್ಚಿನ ಜನ ಬೀದರಿಂದ ಬೆಂಗಳೂರು ಟೌನ್ ಹಾಲ್ ನಡೆಯುವಂತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಾವಿತ್ರಿಬಾಯಿ ಫುಲೆ ಅವರು ಈ ದೇಶದಲ್ಲಿ ಹೆಣ್ಮಕ್ಳಿಗೆ ಮೊಳಕಾಲ ಕೆಳಗ ಬುತ್ತಿ ಅಂತ ಹೇಳ್ತಾ ಇದ್ರು. ಅವ್ರ ಅಡಿಗೆ ಮನೆಗೆ ಸೀಮಿತ ಇದ್ರು. ಅಂತ ಸಂದರ್ಭದಲ್ಲಿ ಅವರ ಪತಿ ಜ್ಯೋತಿಬಾ ಫುಲೆ ಅವರಿಂದ ಶಿಕ್ಷಣ ಪಡೆದು ಇಡೀ ಮನ್ ಮಹಿಳಾ ಕುಲಕ್ಕೆ ಅವರು ಶಿಕ್ಷಣವನ್ನ ಕೊಟ್ಟಿದ್ದ ನಿಮಿತ್ತವಾಗಿ ಅವರಿಗೆ ಸ್ಮರಿಸುವ, ಅವರಿಗೆ ಗೌರವ ಕೊಡುವ ನಿಟ್ಟಿನಲ್ಲಿ ಆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಆ ಕಾರ್ಯಕ್ರಮದಲ್ಲಿ ಬೀದರಿಂದ ನೂರು ಜನಕ್ಕೆ ಹೆಚ್ಚು ಪಟ್ಟು ಜನ ನಾವಲ್ಲಿ ಹೋಗ್ತಾ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಧನ್ಯವಾದಗಳು.